Hi hello, welcome to my channel. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ತುಂಬಿದ ಮನ. ನಮ್ಮ ಬಾಸ್ ಬಹಳ ಒಳ್ಳೆಯವರು. ಇಷ್ಟು ಹೆಸರು ಹಣ ಇದ್ದರೂ ಒಂಚೂರು ಸಹ ಅಹಂಕಾರವೇ ಇಲ್ಲ ಅವರಿಗೆ. ಅದಕ್ಕೆ ಹಿರಿಯರು ಹೇಳಿರೋದು ನೋಡಿ, ತುಂಬಿದ ಕೊಡ ತುಳುಕಲ್ಲ ಅಂತ ಎಂದು ಮಾತನಾಡುತ್ತಾ ಇದ್ದರು. ಆಗ ಅಲ್ಲಿ ಹೊಸದಾಗಿ ಕೆಲಸಕ್ಕೆ ಸೇರಿದ್ದ ನಿತ್ಯ, ಯಾರ ಬಗ್ಗೆ ಸರ್ ಮಾತು ಎಂದಳು. ಯಾರೂ ಇಲ್ಲ ಮೇಡಮ್, ನಮ್ಮ ಬಾಸ್ ಇದ್ದಾರಲ್ಲ ಅವ್ರ ಬಗ್ಗೆ, ಅವರ ಡೌನ್ ಟು ಅರ್ತ್ ಮೈಂಡ್ ಬಗ್ಗೆ ಹೇಳುತ್ತಿದ್ದೆ ನೋಡಿ. ನಾನು ಕೆಲಸಕ್ಕೆ ಸೇರಿ 6-7 ವರ್ಷಗಳಾದವು, ಅಂದಿನಿಂದಲೂ ಒಂದೇ ತರಹ ಅವರು ಎಂದರು ಮನೋಜ್. ಹೋ ಹೌದಾ ಸರ್, ಹಾಗಾದರೆ ಅವರು ಬಹಳ ಗ್ರೇಟ್ ಅಲ್ವಾ? ನಾನು ಕೆಲಸಕ್ಕೆ ಸೇರಿ 3 ತಿಂಗಳಾದವು, ಆದರೂ ಒಮ್ಮೆ ಸಹ ಅವರನ್ನು ನೋಡಲಿಲ್ಲ ನಾನು. ನೀವವರನ್ನು ನೋಡಿದ್ದೀರಾ ಸರ್ ಎಂದು ಕೇಳಿದಳು ನಿತ್ಯ. ಮೇಡಮ್, ಸರ್ ಹಾಗೀಗ ಕಂಪನಿಯ ಫಂಕ್ಷನ್ಗಳು ಆದಾಗ ದೂರದಿಂದ ನೋಡಿದ್ದು ಅಷ್ಟೇ. ಇಲ್ಲಿನ ಎಲ್ಲ ಕೆಲಸ ಜನರಲ್ ಮ್ಯಾನೇಜರ್ ಅವರೇ ನೋಡಿಕೊಳ್ಳೋದು. ಬಾಸ್ ಅವರಿಗೆ ಬೇರೆ ಹಲವಾರು ಬಿಸ್ನೆಸ್ಗಳಿವೆ. ಅವರ ಆಫೀಸ್ ಇರೋದು ಟಾಪ್ ಫ್ಲೋರ್ನಲ್ಲಿ, ಹಾಗೆ ಬಂದು ಹೊರಟು ಹೋಗುತ್ತಾರಂತೆ ಅವರು ಎಂದ ಮನೋಜ್. ಓ ಹೌದಾ ಸರ್ ಎಂದಳು ನಿತ್ಯ. ಊಟದ ನಂತರ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದ್ದರು ಎಲ್ಲ. ಜವಾನ ಬಂದು, ನಿತ್ಯ ಮೇಡಮ್, ಜಿಎಂ ಅವರು ನಿಮ್ಮನ್ನ ಕರೆಯುತ್ತಿದ್ದಾರೆ ಎಂದು ಹೇಳಿ ಹೋದ. ಸರ್ ಕರೆದ್ರಂತೆ ಸರ್ ಎಂದಳು. ಬನ್ನಿ ಮೇಡಮ್ ಕೂರಿ. ಎಸ್ ಸರ್ ಎಂದಳು ನಿತ್ಯ. ಅವಳ ಕೈಗೆ ಒಂದು ಫೈಲ್ ಕೊಡುತ್ತಾ, ನೋಡಿ ಮೇಡಮ್, ಇದು ನಮ್ಮ ಬಾಸ್ ಅವರ ಎಸ್ಟೇಟ್ ಲೆಕ್ಕಾಚಾರದ ಫೈಲ್. ಇಲ್ಲಿ ನಮ್ಮ ಫೈಲಿಗೂ ಅಲ್ಲಿ ಅವರು ನೀಡುತ್ತಿರುವ ಲೆಕ್ಕಗಳಿಗೂ ಬಹಳ ವ್ಯತ್ಯಾಸವಿದೆ. ನೀವು ಇಂದೇ ಎಸ್ಟೇಟ್ ಹೋಗಿ ಅಲ್ಲಿ ತಂಗಿದ್ದು ಲೆಕ್ಕಾಚಾರ ಮಾಡಿ ಬರಬೇಕು. ಕಂಪನಿಯ ಜೀಪು ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತದೆ. ನೀವು ಸಂಜೆ ಹೊರಡಬೇಕು. ಈಗ ಆಫ್ ಡೇ ಲೀವ್ ಹಾಕಿ ನೀವು ನಿಮ್ಮ ಮನೆಯಲ್ಲಿ ಹೇಳಿ ಲಗೇಜ್ ರೆಡಿ ಮಾಡಿಕೊಂಡಿದ್ರೆ ಕರೆದುಕೊಂಡು ಹೋಗುತ್ತಾರೆ ಎಂದು ಹೇಳಿದರು ವರುಣದೇವ್. ಇನ್ನೊಂದು ಮಾತಾಡದೆ ನಿತ್ಯ ಸರಿ ಸರ್ ಎಂದು ಫೈಲ್ ತೆಗೆದುಕೊಂಡು ರಜೆಯ ಚೀಟಿಯನ್ನು ಜಿಎಂ ವರುಣದೇವ್ ಅವರಿಗೆ ಕೊಟ್ಟು ಹೋದಳು ಅವಳು. ಮನೆಗೆ ಹೋಗಿ ಅಪ್ಪ ಅಮ್ಮನಿಗೆ ವಿಷಯ ತಿಳಿಸಿ ತಾನು ಒಂದು ವಾರದ ಲಗೇಜ್ ರೆಡಿ ಮಾಡಿಟ್ಟುಕೊಳ್ಳುವಷ್ಟರಲ್ಲಿ ಅವಳ ಮನೆಯ ಮುಂದೆ ಜೀಪ್ ಬಂದು ನಿಂತು ಹಾರನ್ ಮಾಡಿತ್ತು. ಬಂದೆ ಎಂದು ಕೂಗಿದ್ದಳು ನಿತ್ಯ. ಮನೆಯ ಬಾಗಿಲಲ್ಲಿ ನಿಂತು ಅಪ್ಪ ಅಮ್ಮನಿಗೆ ಹೇಳಿ ತನ್ನ ಲಗೇಜ್ ಹಿಡಿದು ಹೊರಗೆ ಬಂದಳು ಅವಳು. ಆತ ಅವಳ ಬ್ಯಾಗ್ ಪಡೆದು ಜೀಪಿನಲ್ಲಿ ಇಟ್ಟು ಡ್ರೈವಿಂಗ್ ಮಾಡಲು ಕೂತ. ನೀವು ಎಂದಳು ನಿತ್ಯ. ನಾನು ಮೋಹಿತ್ ಅಂತ ಮೇಡಮ್, ಎಸ್ಟೇಟ್ನ ಮ್ಯಾನೇಜರ್ ಎಂದು ಹೇಳಿದ.
ಹೋ ಹೌದಾ, ಮತ್ತೆ ನಾನು ನಿತ್ಯ ಅಂತ ಹೆಡ್ ಆಫೀಸ್ನಿಂದ ಎಸ್ಟೇಟ್ ಲೆಕ್ಕ ನೋಡಲು ನಿಮ್ಮ ಜೊತೆಯಲ್ಲಿ ಈಗ ಬರುತ್ತಿರುವುದು ಎಂದಳು. ಹೋ ಹೌದಾ, ಸರಿ ಮೇಡಮ್ ಎಂದ ಮೋಹಿತ್. ಸುಮ್ಮನೆ ಡ್ರೈವ್ ಮಾಡತೊಡಗಿದ್ದ. ಇಲ್ಲಿಂದ ಎಷ್ಟು ದೂರ ಇದೆ ಎಸ್ಟೇಟ್ ಎಂದು ಕೇಳಿದಳು. 80 ಕಿಲೋಮೀಟರ್ ಆಗುತ್ತದೆ ಎಂದ ಆತ ಮತ್ತೆ ಮೌನವಾಗಿ ಕುಳಿತ. ಅವನು ಬಹಳ ಮಾತು ಕಡಿಮೆ ಆಡುತ್ತಾನೆ ಅಂತ ಗೊತ್ತಾಯಿತು ನಿತ್ಯಾಗೆ. ಮಿಸ್ಟರ್, ನೀವು ಇಷ್ಟು ಮೌನವಾಗಿದ್ದರೆ ಲೇಬರ್ಗಳ ಹತ್ತಿರ ಕೆಲಸ ಹೇಗೆ ಮಾಡಿಸುತ್ತೀರಿ ಎಂದು ಕೇಳಿದಳು. ಲಘುವಾಗಿ ಅವನನ್ನು ಹಾಸ್ಯ ಮಾಡಿದ್ದಳು ಅವಳು. ಅದಕ್ಕೆ ಮೋಹಿತ್, ಮಾತೇಕೆ ಆಡಬೇಕು ಮಿಸ್, ಕಣ್ಣ ಭಯ ಇದ್ದರೆ ಸಾಕು, ಅವರ ಪಾಡಿಗೆ ಅವರು ಗಂಭೀರವಾಗಿ ಕೆಲಸ ಮಾಡುತ್ತಾರೆ, ಮೈಗಳ್ಳತನ ಮಾಡುವುದಿಲ್ಲ ಎಂದು ಹೇಳಿ ಸುಮ್ಮನಾದ ಅವನು. ಮತ್ತೆ ಮಾತನಾಡಲು ಬಯಸದ ನಿತ್ಯ ಸುತ್ತಲೂ ತುಂಬಿದ್ದ ಹಸಿರನ್ನು ನೋಡುತ್ತಾ ಕೂತಳು. ಹೋಗಿ ಎಸ್ಟೇಟ್ನ ಮನೆಯ ಪಕ್ಕದಲ್ಲಿ ಇದ್ದ ಪುಟ್ಟ ಗೆಸ್ಟ್ ಹೌಸ್ನ ಮುಂದೆ ಜೀಪ್ ನಿಲ್ಲಿಸಿದ್ದ ಮೋಹಿತ್ ರಾಧಾ ಎಂದು ಕೂಗಿದ. ಹಾ ಸ್ವಾಮಿ ಎಂದು ಒಬ್ಬಳು ಹೆಣ್ಣಾಳು ಬಂದಳು ಅಲ್ಲಿಗೆ. ಇವರ ಸಾಮಾನು ಗೆಸ್ಟ್ ಹೌಸ್ನಲ್ಲಿಡು ಎಂದು ನಿತ್ಯಾಳ ಬ್ಯಾಗ್ ತೆಗೆದು ಅವಳ ಕೈಗೆ ಕೊಟ್ಟು, ಇವರಿಗೆ ಬೇಕಿರುವ ವ್ಯವಸ್ಥೆಯನ್ನು ಮಾಡಿಕೊಡು, ಏನಾದರೂ ಬೇಕಾದರೆ ನನಗೆ ತಿಳಿಸು ಎಂದು ಹೇಳಿ ಅಲ್ಲಿಂದ ಹೋದ ಮೋಹಿತ್. ಸರಿ ಸ್ವಾಮಿ ಎಂದ ರಾಧಾ. ಅವ್ವ ಬನ್ನಿ ಎಂದು ಬ್ಯಾಗ್ ಹಿಡಿದು ಮುಂದೆ ಹೋದಳು. ತಾನು ಅವಳನ್ನು ಅನುಸರಿಸಿದಳು ನಿತ್ಯ. ರಾಧಾ ಅಲ್ಲಿ ಅವಳಿಗೆ ಬೇಕಿರುವ ಎಲ್ಲ ವ್ಯವಸ್ಥೆಯನ್ನು ಮಾಡಿ ರಾತ್ರಿಯ ಊಟವನ್ನು ದೊಡ್ಡ ಮನೆಯಿಂದ ನಿಮಗೆ ತಂದುಕೊಡುತ್ತೀನಿ ಅವ್ವ, ಮತ್ತೆ ನೀವೇನು ಮಾಡೋಕೆ ಹೋಗಬೇಡಿ ಎಂದಳು. ಅದ್ ಸರಿ ರಾಧಾ, ಬಂಗಲೆಯಲ್ಲಿ ಯಾರ್ಯಾರಿರುತ್ತಾರೆ ಎಂದು ಕೇಳಿದಳು. ಅವ್ವ, ಬಂಗ್ಲೆನಾಗೆ ದೊಡ್ಡ ಯಜಮಾನ್ರು, ಯಜಮಾನ್ತಿ ಅಮ್ಮ, ಅವ್ರ ಮಗ ಕಿರಿ ಯಜಮಾನ್ರು, ಅವರ ಮಗಳು ಕಿರಿ ಯಜಮಾನ್ತಿ, ಇಷ್ಟು ಜನ ಇರುತ್ತಾರೆ. ಸರಿ ಅವ್ವ, ನಾನು ಬರುತ್ತೀನಿ ಎಂದು ಹೇಳಿ ಹೋದಳು. ಸರಿ ರಾಧಾ ಎಂದಳು ನಿತ್ಯ. ರಾತ್ರಿ ಊಟದ ನಂತರ ಎಸ್ಟೇಟ್ನ ಫೈಲ್ಗಳನ್ನು ಹರಡಿಕೊಂಡು ಕೂತಿದ್ದಳು. ಒಂದು ಬಾರಿ ನೋಡಿ ಮುಗಿಸಿ ಸಮಯ ನೋಡಿದಳು. ಆಗಲೇ 11 ಗಂಟೆ. ಹೋಗಿ ಮಲಗಿದ್ದಳು. ಹೊಸ ಜಾಗ, ತಡವಾಯಿತು ನಿದ್ದೆ ಬರಲು. ಬಟ್ ಬೆಳಗ್ಗೆ ಬೇಗ ಎದ್ದಿದ್ದಳು ಅವಳು. ಅಲ್ಲೇ ಮನೆಯ ಮುಂದೆಯೇ ಅಕ್ಕಪಕ್ಕ ಸ್ವಲ್ಪ ಸುತ್ತಿದ್ದಳು. ಸ್ನಾನ ಮಾಡಿ ರೆಡಿಯಾಗಿದ್ದಳು. ಅಷ್ಟರಲ್ಲಿ ರಾಧಾ ಅವಳಿಗೆ ತಿಂಡಿ ಹಿಡಿದು ಬಂದಳು. ಅವ್ವ, ತಿಂಡಿ ತಿಂದ ಮೇಲೆ ನಿನ್ನೆ ನಿಮ್ಮ ಕರೆದುಕೊಂಡು ಬಂದ ಸ್ವಾಮಿ ಬರುತ್ತಾರಂತೆ ಎಂದು ಹೇಳಿದಳು. ಸರಿ ರಾಧಾ ಎಂದು ತಿಂಡಿ ಮುಗಿಸಿ ಫೈಲ್ಗಳನ್ನು ಹಿಡಿದು ಹೊರಬರುವ ಸಮಯಕ್ಕೆ ಸರಿಯಾಗಿ ಮೋಹಿತ್ ಬಂದ ಅವಳನ್ನು ಕರೆದುಕೊಂಡು ಹೋಗಲು.
ಸುಮಾರು 10 ಕಿಲೋಮೀಟರ್ ಹೋದ ನಂತರ ಕಂಡ ಎಸ್ಟೇಟ್ ಆಫೀಸ್ನ ಮುಂದೆ ನಿಂತಿತು ಗಾಡಿ. ಬನ್ನಿ ಮಿಸ್ ಎಂದು ಕರೆದುಕೊಂಡು ಹೋದ ಒಳಗೆ. ಸೀನು ಎಂದು ಕೂಗಿದ. ಹಾ ಸರ್ ಎಂದ ಅವನು. ಸೀನು, ಇವರು ಎಸ್ಟೇಟ್ನ ಲೆಕ್ಕ ನೋಡಲು ಬಂದಿದ್ದಾರೆ, ಅವರಿಗೆ ಬೇಕಿರುವ ಸಹಾಯ ಮಾಡು. ಅವರು ಕೇಳಿದಾಗ ಅವರಿಗೆ ಆ ಕಡೆಯ ಕೋಣೆಯಲ್ಲಿ ಕೂರಿಸು ಎಂದು ಹೇಳಿದ ಮೋಹಿತ್. ಸರಿ ಸರ್ ಎಂದ ಸೀನು. ಮೇಡಂ ಬನ್ನಿ ಎಂದು ಕರೆದುಕೊಂಡು ಹೋದ ನಿತ್ಯಾಳನ್ನು. ಅಂದು ಕಳೆದಿದ್ದೇ ತಿಳಿಯಲಿಲ್ಲ ಅವಳಿಗೆ. ಸಂಜೆ ಕೆಲಸ ಮುಗಿಸಿ ಹೊರಟಾಗ ರಾಧಾ ಅವಳಿಗಾಗಿ ಕಾಯುತ್ತಿದ್ದಳು. ಅದನ್ನು ನೋಡಿದ ನಿತ್ಯ, ಅರೆ ರಾಧಾ, ನೀನಿಲ್ಲಿ ಎಂದಳು. ಹ್ಞೂ ಅವ್ವ, ಸ್ವಾಮಿ ಕೆಲಸದ ಮೇಲೆ ಎಸ್ಟೇಟ್ನೊಳಗೆ ಇದ್ದಾರೆ, ಅದಕ್ಕೆ ನನ್ನ ಕಳಿಸಿದರು. ಹಾ, ನಿಮ್ಮ ಕೈಲಿರೋದು ಕೊಡಿ, ನಾನಿಡಿತೀನಿ ಎಂದು ಅವಳ ಜೊತೆಯಲ್ಲಿ ನಡೆದು ಹೊರಟಳು. ದಾರಿಯಲ್ಲಿ ಎಸ್ಟೇಟ್ ಪರಿಚಯ ಮಾಡಿಸುತ್ತಾ ಹೋದಳು ರಾಧಾ ನಿತ್ಯಾಗೆ. ರಾಧಾ, ಎಸ್ಟೇಟ್ ಬಹಳ ದೊಡ್ಡದೇ ಎಂದು ಕೇಳಿದಳು. ಹ್ಞೂ ಅವ್ವ, ಬಹಳ ದೊಡ್ಡದು. ನಮ್ಮ ಈ ಎಸ್ಟೇಟ್ ಮಧ್ಯ ಒಂದು ಸಣ್ಣ ಬೆಟ್ಟ ಇದೆ. ಅದು ಹತ್ತಿ ನಿಂತು ನೋಡಿದರೆ ಸುತ್ತಲೂ ಕಣ್ಣು ನೋಡುವಷ್ಟು ದೊಡ್ಡದಿದೆ ಈ ಎಸ್ಟೇಟ್ ಎಂದು ಹೇಳಿದಳು. ಹೋ ಹೌದಾ, ಬಹಳ ದೊಡ್ಡದು ಹಾಗಾದರೆ ಎಂದಿದ್ದಳು ನಿತ್ಯ. ಹ್ಞೂ ಅವ್ವ ಎಂದಳು. 2 ದಿನಗಳ ನಂತರ, ಅವ್ವ ಇವತ್ತು ಭಾನುವಾರ, ಕಚೇರಿ ಇಲ್ಲ ಅಲ್ವಾ, ಬನ್ನಿ ನಾ ಹೇಳಿದ್ದ ಬೆಟ್ಟದ ಹತ್ತಿರ ಹೋಗೋಣ ಎಂದು ಕರೆದುಕೊಂಡು ಹೋದಳು ರಾಧಾ. ಅವಳು ಹೇಳಿದ್ದು ನಿಜವಾಗಿತ್ತು. ಬಹಳ ದೊಡ್ಡದಿತ್ತು ಆ ಎಸ್ಟೇಟ್. ಅದು ಅವಳ ಊಹೆಗೂ ಮೀರಿ ಇತ್ತು. ಇದನ್ನೆಲ್ಲ ಹೇಗೆ ನಿಭಾಯಿಸುವರೋ ಏನೋ ಎಂದುಕೊಂಡಿದ್ದಳು. ಅದರ ಅಗಾಧತೆ ಅವಳಲ್ಲಿ ಸವಾಲನ್ನು ಏಳಿಸಿತ್ತು. ಜೊತೆಯಲ್ಲಿ ಅದನ್ನು ಬಹಳ ಚೆನ್ನಾಗಿ ನೋಡಿಕೊಂಡು ಹೋಗುತ್ತಿರುವ ಬಾಸ್ ಮತ್ತು ಅವರ ಫ್ಯಾಮಿಲಿಯ ಬಗ್ಗೆ ಒಂದು ತರಹ ಅಭಿಮಾನ ಮೂಡಿತ್ತು ಅವಳಲ್ಲಿ. ಸುತ್ತಲೂ ಹಸಿರು ನೋಡಲು ಬಹಳ ಸಂತೋಷ ಎನಿಸಿತ್ತು ಅವಳಿಗೆ. ಸಿಟಿಯ ಜೀವನಕ್ಕೂ ಇಲ್ಲಿಯ ಜೀವನಕ್ಕೂ ಹೋಲಿಕೆಯೇ ಇಲ್ಲ ಎನಿಸಿತ್ತು ಅವಳಿಗೆ. ಇದು ಭೂಲೋಕದಲ್ಲಿ ಸ್ವರ್ಗವೇ ಇರಬೇಕು ಎಂಬ ಮುದ ನೀಡಿತ್ತು ಅವಳ ಮನಸ್ಸಿಗೆ. ಮರುದಿನ ಅವಳು ಮೋಹಿತ್ಗೆ, ಸರ್ ಇಲ್ಲಿಯ ಲೆಕ್ಕ ಮೇಲುನೋಟಕ್ಕೆ ಸರಿಯಿದೆ ಅನಿಸಿದರೂ ತಪ್ಪಿದೆ ಸರ್. ಇಲ್ಲಿ ಎಸ್ಟೇಟ್ ನೋಡಿಕೊಳ್ಳಲು ಎಷ್ಟು ಜನ ಮೇಸ್ತ್ರಿಗಳು ಇದ್ದಾರೆ ಎಂದು ಕೇಳಿದಳು. ಒಟ್ಟು 4 ಜನ ಇದ್ದಾರೆ. ಒಬ್ಬೊಬ್ಬರ ಕೈ ಕೆಳಗೆ 150 ಆಳುಗಳು ಇರುತ್ತಾರೆ ಎಂದು ಹೇಳಿದ. ಸರ್, ಒಮ್ಮೆ ಅವರು ಕೆಲಸ ಮಾಡುವ ಜಾಗದಲ್ಲಿ ನಾವವರಿಗೆ ಕಾಣದಂತೆ ನೋಡಿ ಬರಲು ಆಗುತ್ತದೆಯೇ ಎಂದು ಕೇಳಿದಳು. Why not, ಹೋಗೋಣ ಎಂದ ಮೋಹಿತ್ ಅವಳನ್ನು ಕರೆದುಕೊಂಡು ಹೋದ ಎಸ್ಟೇಟ್ ಒಳಗೆ. ಅಂದು ಇಡೀ ದಿನ ಒಂದು ಮೇಸ್ತ್ರಿಯನ್ನು ಗಮನಿಸಿದ್ದರು. ತನ್ನ ಗಮನಕ್ಕೆ ಬಂದ ವಿಷಯಗಳನ್ನು ಒಂದು ಕಡೆ ನೋಟ್ ಮಾಡಿಕೊಂಡಳು ಅವಳು. ಉಳಿದ ಮೇಸ್ತ್ರಿಗಳನ್ನು ಗಮನಿಸಿದ್ದರು ಇಬ್ಬರು. ನಂತರ, ಸರ್, ನಾನು ಬಂದು ಇಷ್ಟು ದಿನ ಆಯಿತು, ಒಮ್ಮೆ ಸಹ ಬಾಸ್ ಹಾಗೂ ಅವರ ಫ್ಯಾಮಿಲಿಯವರು ಕಾಣಲಿಲ್ಲವಲ್ಲ ಎಂದು ಕೇಳಿದಳು. ಬಾಸ್ ಅವರ ಫ್ಯಾಮಿಲಿ ಮೊನ್ನೆಯಷ್ಟೇ ಊರಿಗೆ ಹೋಗಿದ್ದಾರೆ, ಒಂದೆರಡು ದಿನದಲ್ಲಿ ಬರುತ್ತಾರೆ ಎಂದು ಹೇಳಿದ.
ಅಂದು ನಿತ್ಯಾಳ ಲೆಕ್ಕಾಚಾರ ಫೈನಲ್ ಆಗಿತ್ತು. ಅದನ್ನು ಮೋಹಿತ್ಗೆ ತೋರಿಸಿದಳು. ಲೆಕ್ಕ ಟ್ಯಾಲಿ ಆಗಿತ್ತು. ಅದನ್ನು ಸಾಧ್ಯಂತವಾಗಿ ನೋಡಿದ ಮೋಹಿತ್, ಸರಿ ಮೇಡಮ್, ಇದನ್ನು GM ಸರಿಗೆ ತಲುಪಿಸಲು ಬಾಸ್ ಹೇಳಿದ್ದಾರೆ, ಅವರಿಗೆ ಕೊಟ್ಟು ಬಿಡಿ ಎಂದು ಹೇಳಿದ ಅವನು. ಓಕೆ ಸರ್ ಎಂದಳು. ಸಂಜೆ ರೆಡಿ ಹಿರಿ ಹೊರಡಲು ಎಂದು ಹೇಳಿದ ಮೋಹಿತ್. ಓಕೆ ಸರ್ ಎಂದಳು. ಹೊರಡುವಾಗ ಜೀಪಿನಲ್ಲಿ ಸೀನು ಕೂತಿದ್ದ ಡ್ರೈವ್ ಮಾಡಲು. ಅವನ ಜೊತೆಯಲ್ಲಿ ಹೊರಟಳು ನಿತ್ಯ. ಸೀನು ಜೊತೆಯಲ್ಲಿ ಮಾತು ಬೇಡ ಎನಿಸಿ ಮೌನವಾಗಿ ಕೂತಿದ್ದಳು ಅವಳು. ಮರುದಿನ ವರುಣದೇವ ಅವರ ಕೈಗೆ ಎಲ್ಲ ಫೈಲುಗಳನ್ನು ಕೊಟ್ಟು ಲೆಕ್ಕವನ್ನು ವಿವರಿಸಿ ಹೇಳಿದಳು. ವೆರಿ ಗುಡ್ ಮೇಡಮ್, ನಿಮ್ಮ ಕೆಲಸವನ್ನು ಬಾಸ್ ಬಹಳ ಮೆಚ್ಚಿಕೊಂಡಿದ್ದಾರೆ, ತಗೊಳ್ಳಿ ಎಂದು ಒಂದು ಎನ್ವಲಪ್ ಕೊಟ್ಟರು. ಅವಳಿಗೆ ಪ್ರಮೋಷನ್ ಆಗಿತ್ತು, ಜೊತೆಯಲ್ಲಿ ಸಂಬಳ ಸಹ ಹೆಚ್ಚಿಸಿದ್ದರು. ಅದೇನೋ ಅಂತಹ ಸಂತಸ ಅವಳಿಗೆ ನೀಡಿರಲಿಲ್ಲ. Thank you sir ಎಂದು ಹೊರಗೆ ಬಂದಳು ನಿತ್ಯ. ಹೊರಡಲು ರೆಡಿ ಇರಿ ಎಂದು ಅವಳಿಗೆ ಹೇಳಿದ ಆ ಸಮಯದಲ್ಲಿ ಅವಳು ತಾನೇ ಮುಂದಾಗಿ ಅವನಿಗಾಗಿ ತನ್ನ ಒಲವನ್ನು ಹೇಳಿಕೊಂಡಿದ್ದಳು. ಆದರೆ ಅವನು ಅವಳತ್ತ ಒಂದು ದೀರ್ಘ ನೋಟ ನೋಡಿ ಸುಮ್ಮನಾಗಿದ್ದ. ಅದಕ್ಕೆ ಮೋಹಿತ್ ಏನೂ ರಿಪ್ಲೈ ನೀಡಿರಲಿಲ್ಲ. ಮನೆಯಲ್ಲಿ ಆ ವಿಷಯ ತಿಳಿಸಿದ್ದಳು ನಿತ್ಯ. ಅವಳ ತಂದೆ, ನಿತ್ಯ ಕೆಲಸ ಆಯಿತು, ಈಗ ಜೊತೆಯಲ್ಲಿ ಪ್ರಮೋಷನ್ ಬೇರೆ, ಈಗ ಮದುವೆ ಆಗಲು ಏನಡ್ಡಿಯಮ್ಮ, ಹುಡುಗ ಹೇಗೋ ಮನೆಯಲ್ಲೇ ಇದ್ದಾನೆ ತಾನೆ ಎಂದರು. ಸರಿಯಪ್ಪ, ನಿಮ್ಮಿಷ್ಟ ಎಂದಳು ನಿತ್ಯ. ಆಯಿತು ಎಂದು ಅವಳ ಮದುವೆಯ ತಯಾರಿಯನ್ನು ಬಹಳ ಸಡಗರದಿಂದ ಆರಂಭಿಸಿದ್ದರು ಅವರು. ಇನ್ನೇನು ಒಂದು ವಾರವಿತ್ತು ಮದುವೆಗೆ. ಆಗ ಇನ್ವಿಟೇಷನ್ ನೋಡಿದ ನಿತ್ಯ, ಅಪ್ಪ ಏನಪ್ಪ ಇದು, ನಮ್ಮ ಬಾಸ್ ಎಸ್ಟೇಟ್ನಲ್ಲ ನನ್ನ ಮದುವೆ ಅಂತ ಆಶ್ಚರ್ಯದಿಂದ ಕೇಳಿದಳು. ಹ್ಞೂ, ಅದೇ ನಿನಗೂ ಇಷ್ಟವಾಗಿತ್ತು ತಾನೇ ಎಂದರು. ಹೌದು ಅಪ್ಪ, ಆದರೆ ಇದು ನಿಮಗೆ ಹೇಗೆ ಗೊತ್ತಾಯಿತು? ಇದಕ್ಕೆ ಬಾಸ್ ಒಪ್ಪಿಗೆ ಕೊಟ್ರಾ ಎಂದಳು ಅಚ್ಚರಿಯಿಂದ. ಇದೋ ಈ ನಿನ್ನ ಡೈರಿಯನ್ನು ಓದಿದಾಗ ತಿಳಿಯಿತು ನನಗೆ. ಅದು ಅಲ್ಲದೆ ನಿನ್ನ ಬಾಸ್ ಬಹಳ ಒಳ್ಳೆಯವರು ಕಣಮ್ಮ, ಅಷ್ಟು ಶ್ರೀಮಂತಿಕೆ ಇದ್ದರೂ ಒಂಚೂರು ಜಂಬವಿರದವರು ಅವರು. ಅದಕ್ಕೆ ಹೇಳೋದ್ ನೋಡು, ತುಂಬಿದ ಕೊಡ ತುಳುಕಲ್ಲ ಅಂತ. ಇಂಥವರನ್ನು ನೋಡಿಯೇ ಈ ಗಾದೆಯನ್ನು ಮಾಡಿರಬೇಕು ಅನ್ಸುತ್ತೆ ನನಗೆ ಎಂದರು ಅವಳ ತಂದೆ. ಹ್ಞೂ ಅಪ್ಪ, ನಿಮ್ಮ ಮಾತು ನಿಜ ಎಂದಳು ನಿತ್ಯ. ಅಂದು ಆಫೀಸ್ನ ಹೊರಗೆ ಬಂದಿದ್ದಾಗ ಆಕಸ್ಮಿಕವಾಗಿ ಅವಳಿಗೆ ಮೋಹಿತ್ ಸಿಕ್ಕಿದ್ದ. ನೋಡಿದವಳು ಸರ್ ಎಂದು ಕೂಗಿದ್ದಳು. ಹೋ ಹಲೋ ಮೇಡಮ್ ಎಂದ ಅವನು. ಹಲೋ ಸರ್, thanks sir, ನನ್ನ ಮದುವೆಯನ್ನು ನಿಮ್ಮ ಎಸ್ಟೇಟ್ನಲ್ಲಿ ಮಾಡಲು ಪರ್ಮಿಷನ್ ಕೊಟ್ಟಿದ್ದಕ್ಕೆ. ನನ್ನ ಪ್ರಪೋಸಲ್ ಅಂತೂ ಏನೂ ಮಾತಾಡದೆ ರಿಜೆಕ್ಟ್ ಮಾಡಿಬಿಟ್ರಿ ನೀವು, ಪರವಾಗಿಲ್ಲ ಎಂದಿದ್ದಳು ದುಃಖವನ್ನು ಮರೆಮಾಚುತ್ತಾ. ಇದು ನನ್ನ ಮದುವೆಯ ಕಾರ್ಡ್ ಸರ್, ನೀವು ಖಂಡಿತ ಬರಬೇಕು ಮದುವೆಗೆ ಎಂದಳು ನಿತ್ಯ. ನೋಡಿ, ಬಾಸ್ಗೆ thanks ಹೇಳಬೇಕು ನೀವು, ನನಗಲ್ಲ.
ನಾನು ಖಂಡಿತ ಬರುತ್ತೀನಿ ನಿಮ್ಮ ಮದುವೆಗೆ, ಎಲ್ಲ ಹೆಲ್ಪ್ ಮಾಡುತ್ತೀನಿ. ಕಂಗ್ರ್ಯಾಚುಲೇಷನ್ಸ್ ನಿಮಗೆ, ಬಾಯ್ ಎಂದು ಹೇಳಿ ಹೋದ ಅಲ್ಲಿಂದ. ಬಾಯ್ ಸರ್ ಎಂದಳು ನಿತ್ಯ. ಅವಳ ಮದುವೆಗೆ ಆಫೀಸ್ ಪೂರಾ ಸ್ಟಾಫ್ ಬಂದಿತ್ತು. ಅದು ಅವಳಿಗೆ ಬಹಳ ಸಂತೋಷ ತಂದಿತ್ತು. ಇಡೀ ಮದುವೆಯ ಸಮಯದಲ್ಲಿ ಹೇಳಿದಂತೆ ಮೋಹಿತ್ ಅಕ್ಕಪಕ್ಕದಲ್ಲೇ ಇದ್ದಿದ್ದು ಅವನ ಧ್ವನಿಯಿಂದ ಅವಳಿಗೆ ತಿಳಿದಿತ್ತು. ಅವಳ ಮನ ತುಂಬಿ ಬಂದಿತ್ತು. ಒಳ್ಳೆಯ ಕಂಪನಿ ನಮ್ಮದು, ಬಾಸ್ ತಮ್ಮ ಎಂಪ್ಲಾಯಿಗಳನ್ನು ಕೂಡ ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಅಂತ ಸಂತಸವಾಗಿತ್ತು ಅವಳಿಗೆ. ಜೊತೆಯಲ್ಲಿ ಮೋಹಿತ್ ಸಿಗಲಿಲ್ಲ ಎಂಬ ನೋವು ಸಹ ಮನದಲ್ಲಿತ್ತು. ಅವರಿಗೆ ಇಷ್ಟ ಇಲ್ಲ, ಆದರೂ ನನ್ನ ಮದುವೆಯಲ್ಲಿ ಓಡಾಡಿದರು ಅವರು. ಬಹಳ ಗ್ರೇಟ್ ಮೋಹಿತ್ ಎಂದುಕೊಂಡಿದ್ದಳು ಅವಳು. ಹುಡುಗ 3 ಗಂಟು ಹಾಕಿದಾಗ ಕಣ್ಣಂಚಿನಲ್ಲಿ ಹನಿಗಳು ಕೂತಿದ್ದವು. ಜಾರದಂತೆ ತಡೆದಿದ್ದಳು ನಿತ್ಯ. ನಿತ್ಯಾಳನ್ನು ಅಂದು ಅವಳು ಉಳಿದಿದ್ದ ಗೆಸ್ಟ್ ಹೌಸ್ನಲ್ಲಿಯೇ ಇಳಿಸಿದ್ದರು. ಅಪ್ಪ ಹೋಗೋಣ ಅಲ್ವಾ, ಮದುವೆಯೆಲ್ಲ ಆಯ್ತಲ್ಲ, ಇನ್ನೂ ಬಾಸ್ಗೆ ತೊಂದರೆ ಕೊಡೋದು ಬೇಡ ಎಂದಳು. ಇಲ್ಲ, ನಾಳೆ ಹೋಗಿ ಎಂದರು. ಅವರು ಅದಕ್ಕಾಗಿ ಉಳಿದಿರುವುದು ಎಂದರು ಅವಳ ತಂದೆ. ಸರಿಯಪ್ಪ, ಮತ್ತೆ ಬಾವ ಎಲ್ಲಿ ಕಾಣ್ತಿಲ್ಲ ಎಂದಳು. ಬರುತ್ತಾನೆ, ನೀನ್ ರೆಸ್ಟ್ ಮಾಡಮ್ಮ ಎಂದು ಹೇಳಿ ಹೋದರು ಹೊರಗೆ ಅವರು. ಮಲಗಿದ್ದ ಅವಳು ಕಣ್ಣು ಬಿಟ್ಟಾಗ ಬೇರೆ ಎಲ್ಲೋ ಇರುವುದು ಅರಿವಾಗಿತ್ತು. ಎಲ್ಲಿದ್ದೀನಿ ನಾನು? ಅಪ್ಪ ಅಪ್ಪ ಎಂದು ಕೂಗಿದ್ದಳು. ಯಾರೂ ಮಾತನಾಡಲಿಲ್ಲ. ಅದರಿಂದ ಅವಳ ಗಾಬರಿ ಮತ್ತಷ್ಟು ಹೆಚ್ಚಾಗಿತ್ತು. ಅದೇ ಸಮಯದಲ್ಲಿ ಡೋರ್ ತೆಗೆದ ಶಬ್ದವಾಗಿತ್ತು. ಅತ್ತ ನೋಡಿದಳು. ಮೋಹಿತ್ ಒಳಗೆ ಬಂದಿದ್ದ. ಅವನನ್ನು ನೋಡಿದ ನಿತ್ಯ, ಸರ್ ಸದ್ಯಕ್ಕೆ ನೀವಾದ್ರೂ ಬಂದ್ರಲ್ಲ, ನಾನೆಲ್ಲಿದ್ದೀನಿ? ನನ್ನ ತಂದೆ ಎಲ್ಲಿ? ಇದು ಯಾವ ಜಾಗ? ನನ್ನ ಬಾವ ಎಲ್ಲಿ ಎಂದು ಕೇಳಿದಳು. ಅರೆ, ಒಂದೇ ಬಾರಿಗೆ ಇಷ್ಟೊಂದು ಪ್ರಶ್ನೆಗಳನ್ನು ಕೇಳಿದರೆ ಹೇಗೆ ಉತ್ತರಿಸೋದು ನಾನು ಎಂದಿದ್ದ. ಓಕೆ ಸರ್, ಹೇಳಿ ಪ್ಲೀಸ್ ಎಂದಳು ನಿತ್ಯ ಮತ್ತೆ. ಇರು ಹೇಳುತ್ತೀನಿ ಎಂದ ಮೋಹಿತ್ ಒಳಗೆ ಹೋಗಿ ಬಂದ. ಅಷ್ಟರಲ್ಲಿ ಅವನ ಡ್ರೆಸ್ ಚೇಂಜ್ ಆಗಿತ್ತು. ಅದನ್ನು ನೋಡಿದವಳ ಮನದಲ್ಲಿ ಶಂಕೆ ಮೂಡಿತ್ತು ಮೋಹಿತ್ ಮೇಲೆ. ಅದೇ ಅನುಮಾನದಿಂದ ಅವನನ್ನು ನೋಡಿದಳು. ಹೋ ಓಕೆ ಓಕೆ, ಅನುಮಾನ ಪಡಬೇಡ ಹೀರೋ, ನೀನಿದನ್ನು ನೋಡು ಎಂದು ಒಂದು ವಿಡಿಯೋ ಆನ್ ಮಾಡಿ ನೋಡುತ್ತಿರು, ಹೀಗ್ ಬರುತ್ತೀನಿ ಎಂದು ಹೇಳಿ ಹೋದ ಅಲ್ಲಿಂದ ಅವನು. ಆ ವಿಡಿಯೋ ನೋಡಿದವಳ ಬಾಯಿ ಅಚ್ಚರಿಯಿಂದ ತೆರೆದುಕೊಂಡಿತ್ತು. ಏಕೆಂದರೆ ಅವಳ ಮದುವೆ ಆಗಿದ್ದು ಅವಳ ಭಾವನೊಂದಿಗೆ ಅಲ್ಲ, ಮೋಹಿತ್ ಜೊತೆಯಲ್ಲಿ. ಅವಳಿಗೆ ಮೋಹಿತ್ ಧ್ವನಿ ತನ್ನ ಅಕ್ಕಪಕ್ಕದಲ್ಲಿ ಕೇಳಿ ಮೈಮರೆತಿದ್ದ ಸಮಯ.
ಇನ್ನೇನು ಮದುವೆಯಾಗುವ ಹುಡುಗ ಭಾವಾನೆ ತಾನೆ ಅಂತ ಗಮನಿಸದೆ ಸುಮ್ಮನಾಗಿದ್ದಳು. ಈಗ ನೋಡಿದರೆ ಅದಕ್ಕಾಗಿ ಇರಬೇಕು ಎಸ್ಟೇಟ್ನಲ್ಲಿ ಮದುವೆ ಮಾಡಲು ಬಾಸ್ ಒಪ್ಪಿರುವುದು ಎಂದುಕೊಂಡಿದ್ದಳು ಅವಳು. ಬಂದ ಮೋಹಿತ್, ನೋಡಿದ್ಯಾ ವಿಡಿಯೋ ಎಂದ. ಅವಳಿಗೆ ಬೇಡ ಬೇಡವೆಂದರೂ ಕೆನ್ನೆಗೆ ಕೆಂಪು ಸೇರಿತ್ತು. ಹ್ಞೂ ಎಂದಳು. ಅವಳ ಹತ್ತಿರ ಬಂದವರು, ನಿನಗೆ ಇನ್ನೊಂದು ಸರ್ಪ್ರೈಸ್ ಇದೆ ಬಾ ಎಂದು ಅವಳ ಕೈ ಹಿಡಿದು ಕರೆದುಕೊಂಡು ಹೋದ ಹೊರಗೆ. ಮತ್ತೊಂದು ಬಾರಿ ಅಚ್ಚರಿಯಿಂದ ಅವಳ ಬಾಯಿ ತೆರೆದಿತ್ತು. ಏನಿದೆಲ್ಲ ಎಂದಳು ನಿತ್ಯ. ಇವರೇ ಕಂಪನಿಯ ಬಾಸ್ ಮಿಸ್ಟರ್ ವರುಣದೇವ ಉಪಾಧ್ಯ, ನಿಮ್ಮೆಲ್ಲರ GM ಆಗಿ ಇದ್ದವರು. ಇವರು ಅವರ ಪತ್ನಿ ಯಶೋಧಾ ಉಪಾಧ್ಯ, ಅವರ ಮಗಳು ರಾಧಾ ಉಪಾಧ್ಯ. ನಿನಗೆ ಇವಳ ಪರಿಚಯ ಚೆನ್ನಾಗಿ ಇದೆ ತಾನೇ ನಮ್ಮ ರಾಧಾ ಎಂದ. ಮತ್ತೆ ಬಾಸ್ ಅವರ ಮಗ ಅವರೆಲ್ಲಿ ಎಂದು ಕೇಳಿದಳು ನಿತ್ಯ. ಆಗ ವರುಣದೇವ ಅವರು ಮೋಹಿತ್ ಭುಜದ ಮೇಲೆ ಕೈ ಹಾಕಿ, ಇದೋ ಈ ನನ್ನ ಸಾಮ್ರಾಜ್ಯದ ಯುವರಾಜ ಮೋಹಿತ್ ಉಪಾಧ್ಯ ಎಂದರು. ಹೋ ದೇವರೇ, ಆದರೆ ನನಗೇಕೆ ಈ ಸರ್ಪ್ರೈಸ್ ಎಂದು ಕೇಳಿದಳು ನಿತ್ಯ. ಏಕೆಂದರೆ ನಿನ್ನನ್ನು ನಿನ್ನ ಕಾಲೇಜಿನಿಂದ ನೀನು ಎಸ್ಟೇಟ್ಗಳ ಬಗ್ಗೆ ಮಾಡಿದ್ದ ಪ್ರಾಜೆಕ್ಟ್ ಕಾರಣದಿಂದ ಇವನು ಮೊದಲು ನಿನ್ನ ಭೇಟಿಯಾಗಿದ್ದ. ಆ ಪ್ರಾಜೆಕ್ಟ್ ಆರ್ಗನೈಸ್ ಮಾಡಿದ್ದು ನಾವೇ, ನಮ್ಮ ಕಂಪನಿಯಿಂದ. ನಿನ್ನ ಪ್ರಾಜೆಕ್ಟ್ನಲ್ಲಿ ನೀನು ತೋರಿದ ಜಾಣೆ ಅವನಿಗೆ ಬಹಳ ಹಿಡಿಸಿತ್ತು. ಜೊತೆಯಲ್ಲಿ ನೀನು ಕೂಡ. ಆ ಪ್ರಾಜೆಕ್ಟ್ನ ನಂತರ ನೀನು ನಮ್ಮ ಕಂಪನಿಯನ್ನು ಜಾಯಿನ್ ಆದೆ. ಕಂಪನಿಯ ಕೆಲಸದ ಮಧ್ಯೆ ನಾನು ನಿನ್ನನ್ನು ಗಮನಿಸಿದ್ದೆ. ನಂತರ ನಿನ್ನ ಲೆಕ್ಕಾಚಾರಕ್ಕೆ ಅಂತ ಕಳಿಸಿದ್ದೆ ಇಲ್ಲಿಗೆ. ಆಗ ಕೇವಲ ಮೋಹಿತ್ ಅಷ್ಟೇ ಅಲ್ಲ, ರಾಧಾಳಾಗಿ ಇವಳು, ನಂತರ ನನ್ನ ಹೆಂಡತಿಯು ನಿನ್ನನ್ನು ಗಮನಿಸಿದ್ದಳು. ಎಲ್ಲರಿಗೂ ನೀನು ಬಹಳ ಹಿಡಿಸಿದ್ದೆ. ಅದೇ ಸಮಯದಲ್ಲಿ ಹೊರಡುವ ದಿನ ನೀನು ಮೋಹಿತ್ಗೆ ಪ್ರಪೋಸ್ ಮಾಡಿದ್ದೆ. ಸೊ ಎಲ್ಲ ಪರ್ಫೆಕ್ಟ್ ಆಗಿತ್ತು. ಆಗಲೇ ನಿನ್ನ ತಂದೆ ನಿನ್ನ ಮದುವೆಯನ್ನು ಫಿಕ್ಸ್ ಮಾಡಿ ಇನ್ವಿಟೇಷನ್ ಸಹ ಕೊಡಲು ಮೊದಲು ಮಾಡಿದ್ದರು. ನಮಗೆ ವಿಷಯ ಗೊತ್ತಾದ ನಂತರ ಅವರ ಹತ್ತಿರ ಮಾತನಾಡಿದೆ. ಅದೇ ಸಮಯದಲ್ಲಿ ನಿನ್ನ ಡೈರಿಯ ಒಳಗಿದ್ದ ಕೆಲವು ನುಡಿಗಳು ಅವರಿಗೆ ನಿನಗೆ ಮೋಹಿತ್ ಮೇಲೆ ಪ್ರೀತಿ ಇದೆ ಅಂತ ತಿಳಿಸಿತ್ತು. ಆಗ ಅವರು ಸಹ ತಮ್ಮ ನಿರ್ಧಾರ ಬದಲಿಸಿದರು. ಆದರೆ ನಿನಗೆ ಹೇಳಲಿಲ್ಲ, ಸರ್ಪ್ರೈಸ್ ಆಗಿ ಇರಲಿ ಅಂತ ಎಂದರು ಅವರು. ಅವರ ಕಾಲಿಗೆ ನಮಸ್ಕಾರ ಮಾಡಿದ್ದ ನಿತ್ಯ, ಮಾವ, ನಿಜವಾಗಿಯೂ ನೀವು ಹಾಗೂ ನಿಮ್ಮ ಕುಟುಂಬದ ಎಲ್ಲರೂ ಬಹಳ ನಿರ್ಗವಿಗಳು. ನಿಮ್ಮಂಥವರನ್ನು ನೋಡಿದರೆ ನನಗೆ ತುಂಬಿದ ಕೊಡ ಎಂದಿಗೂ ತುಳುಕಲ್ಲ ಎಂಬ ಗಾದೆಯ ನೆನಪಾಗುತ್ತಿದೆ ನೋಡಿ. ನಾನು ಬಹಳ ಋಣಿ ನಿಮಗೆ ಎಂದಳು. ಇಲ್ಲ ಮಗಳೇ, ಒಳ್ಳೆಯ ಮನದ ವ್ಯಕ್ತಿಗಳ ಮನಸ್ಸು ಸಹ ಸದಾ ನಿನ್ನಂತೆಯೇ ಇರುತ್ತದೆ. ನಿಜವಾಗಿಯೂ ಹಣ ಅಲ್ಲ, ಗುಣ ತುಂಬಿದ ವ್ಯಕ್ತಿಗಳಿಗಾಗಿಯೇ ನಮ್ಮ ಹಿರಿಯರು ಹೇಳಿದ ಗಾದೆಯ ಮಾತದು. ತುಂಬಿದ ಕೊಡ ತುಳುಕಲ್ಲ ಅಂತ ಎಂದರು ಅವಳಿಗೆ ಹರಸುತ್ತಾ.
ಎಲ್ಲ ಹಿರಿಯರ ಆಶೀರ್ವಾದ ಪಡೆದಿದ್ದರು ನವದಂಪತಿಗಳು. ನಿತ್ಯಳತ್ತ ಬಾಗಿದ್ದ Mohit, love you so much ಕಣೆ ನಿತ್ಯ, ಬಯಸಿದ ನಿನ್ನನ್ನು ನನ್ನ ಜೀವನದ ಸಂಗಾತಿಯನ್ನಾಗಿ ಪಡೆದೆ ಎಂದಿದ್ದ ಅವಳ ಕೈ ಅದುಮೆ. ಏನೂ ಮಾತನಾಡದ ನಿತ್ಯಾಳ ಮನ ತುಂಬಿ ಬಂದಿತ್ತು. ತನ್ನವನ ಭುಜಕ್ಕೊರಗಿದ್ದಳು ನೆಮ್ಮದಿಯಿಂದ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.